ನಿಮ್ಮ ಮತ ಯಾರಿಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಯಶವಂತ್. ನಿಮ್ಮ ಮತ ಯಾರಿಗೆ? ಸೊ ಇವತ್ತು ನಾನು ಹೇಳಕ್ಕೆ ಹೊರಟಿರುವಂತಹ ಕಾನ್ಸ್ಟಿಟ್ಯೂಯೆನ್ಸಿ ಯಾವುದು ಅಂತ ಅಂದ್ರೆ ಬೆಣ್ಣೆನಗರಿ ದಾವಣಗೆರೆ. ಇನ್ನು ದಾವಣಗೆರೆಯಲ್ಲಿ ನಾವು ನೋಡೋದಾದ್ರೆ ಇದು ಎಂ ಪಿ ಎಲೆಕ್ಷನ್ ಅಂತ ಬಂದಾಗ BJP ಯ ಭದ್ರಕೋಟೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಕಳೆದ ಎರಡ್ ಸಾವಿರದ ನಾಲ್ಕರಿಂದ ಹಿಡಿದು ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಇಲ್ಲಿ ಜಿ ಎಂ ಸಿದ್ದೇಶ್ವರ್ ಅವರೇ ಕಂಟಿನ್ಯೂ ಆಗಿ ಎಂ ಪಿ ಆಗಿ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಒಂದು ಸರಿ ಕೂಡ ಅವರು ಸೋಲನ್ನ ಕಂಡಿಲ್ಲ. ಸೊ ಹಾಗಾಗಿ ಈ ಬಾರಿ ಕೂಡ ಅವರೇ ಸ್ಪರ್ಧೆ ಮಾಡಬಹುದು ಅನ್ನೋ ಒಂದು ಅಂದಾಜು ತುಂಬಾ ಜನರಲ್ಲಿ ಇತ್ತು. ಆದ್ರೆ ಈ ಬಾರಿ ಅವರ ಪತ್ನಿಗೆ ಇಲ್ಲಿ ಟಿಕೆಟ್ ಸಿಕ್ಕಿರುವಂತದ್ದು ಹಾಗೂ ಮೊದಲನೇ ಬಾರಿಗೆ ಇಲ್ಲಿ ಇಬ್ಬರು ಮಹಿಳೆಯರು ದಾವಣಗೆರೆ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಗಾಯತ್ರಿ ಸಿದ್ದೇಶ್ವರ್ ಅಂದ್ರೆ ಸಿದ್ದೇಶ್ವರ್ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರು BJP ಯಿಂದ ಕಣಕ್ಕಿಳಿದ್ರೆ, ಇನ್ನ Congress ನಿಂದ Prabha Mallikarjun ಅವರು ಇಲ್ಲಿ ಕಣಕ್ಕಿಳಿದಿದ್ದಾರೆ. ಹಾಗಾಗಿ ಇಬ್ಬರಿಗೂ ಕೂಡ ಇಲ್ಲಿ ರಾಜಕೀಯ ಹಿನ್ನೆಲೆ ಕೂಡ ಇದೆ. ಈಗಾಗಲೇ ನಾವು ಗಮನಿಸೋದಾದ್ರೆ BJP ಯಿಂದ Gayathri Siddeshwar ಅವರು ಏನ್ ನಿಂತಿದ್ದಾರೆ, ಅವರ ಪತಿ ಈಗಾಗಲೇ ಕಳೆದ ನಾಲ್ಕು ಬಾರಿ ಎಂ ಪಿ ಆಗಿ ಆಯ್ಕೆ ಆಗಿದ್ರು BJP ಯಿಂದ. ಇನ್ನ ನಾವು Prabha Mallikarjun ಬಗ್ಗೆ ಮಾತಾಡೋದಾದ್ರೆ ಪತಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಈಗ ಮಂತ್ರಿ ಕೂಡ ಆಗಿದ್ದಾರೆ. ಇನ್ನ ಅವರ ಮಾವ ಶಾಮನೂರ್ ಶಿವಶಂಕರಪ್ಪ ಇವರು ಕೂಡ ಕಂಟಿನ್ಯೂ ಆಗಿ ಎಂ ಎಲ್ ಎ ಆಗಿ ಆಯ್ಕೆ ಆಗ್ತಾನೆ ಬರ್ತಾ ಇದ್ದಾರೆ. Prabha Mallikarjun ಅವ್ರಿಗೆ ಈಗಾಗಲೇ ಪತಿ ಹಾಗೂ ಮಾವ ಇವರಿಬ್ಬರೂ ಕೂಡ ಈಗಾಗಲೇ ಪಾಲಿಟಿಕ್ಸ್ ಅಲ್ಲೇ ಇರೋದ್ರಿಂದ ಒಂದು ಒಳ್ಳೆ ಸ್ಟ್ರೆಂತ್ ಕೂಡ ಅವರಿಗೆ ಇದೆ. ಇನ್ನೊಂದ್ ಕಡೆ ನಾವಿಲ್ಲಿ ಗಮನಿಸೋದಾದ್ರೆ ದಾವಣಗೆರೆಯಲ್ಲಿ ಈ ಬಾರಿ ಹೆಚ್ಚಾಗಿ Congress ಹೆಚ್ಚಾಗಿ ಬಂದಿರುವಂತದ್ದು. ಆ ಒಂದು ಕ್ಷೇತ್ರದಲ್ಲಿ BJP ಬಹಳನೇ ಬಹಳನೇ ಕಡಿಮೆ ಇದೆ. ಹಾಗಾಗಿ ಒಂದು ಟಫ್ ಫೈಟ್ ಸದ್ಯಕ್ಕೆ ಇಲ್ಲಿ ಏರ್ಪಟ್ಟಿರುವಂತದ್ದು ಗಮನಿಸಬೇಕಾಗಿರುವಂತಹ ವಿಚಾರ. ಇನ್ನ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನಾವು ಗಮನಿಸೋದಾದ್ರೆ ಜಿ ಎಂ ಸಿದ್ದೇಶ್ವರ್ ಅವರು ಗೆಲುವನ್ನ ಕಂಡಿದ್ರು. Congress ನಿಂದ ಎಚ್ ಬಿ ಮಂಜಪ್ಪ ಅವರು ಇಲ್ಲಿ ಸೋತಿದ್ರು. ಅದರಲ್ಲೂ ಕೂಡ ನಾವಿಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಏನು ಅಂತಂದ್ರೆ ಈ ಬಾರಿ ಇಬ್ಬರು ಮಹಿಳೆಯರು ಕೂಡ ಇಲ್ಲಿ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ನೆಕ್ ಟು ನೆಕ್ ಫೈಟ್ ಇಲ್ಲಿ ಸದ್ಯಕ್ಕೆ ಏರ್ಪಟ್ಟಿರುವಂತದ್ದು. ಇನ್ನೊಂದ್ ಕಡೆ Congress ನವರಿಗೆ ಗೆಲುವು ಬಹಳನೇ ಬಹಳನೇ ಅನಿವಾರ್ಯ ಇದೆ. ಯಾಕಂದ್ರೆ ಕಳೆದ ನಾನು ಅವಾಗ್ಲೇ ಹೇಳ್ದಂಗೆ ಎರಡ್ ಸಾವಿರದ ನಾಲ್ಕರಿಂದ ಹಿಡಿದು ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ BJP ನೇ ಗೆಲ್ಲುತ್ತಾ ಬರ್ತಾ ಇರುವಂತದ್ದು. ಹಾಗಾಗಿ Congress ನವ್ರಿಗೆ ಇದು ಯಾವ ರೀತಿಯಾಗಿ ತನ್ನ ತೆಕೆಗೆ ಹಾಕಿಕೊಳ್ಳಬೇಕು ಅನ್ನೋ ಒಂದು ಆಲೋಚನೆ ಕೂಡ ಇರೋದ್ರಿಂದ ಇಲ್ಲಿ ಮಂತ್ರಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಒಂದು ದೊಡ್ಡ ಜವಾಬ್ದಾರಿಯನ್ನ Congress ಪಕ್ಷ ಸದ್ಯಕ್ಕೆ ವಹಿಸಿದೆ. ಹಾಗಾಗಿ ಪತ್ನಿಯನ್ನ ಅವರು ಗೆಲ್ಲಿಸ್ಕೊಂಡು ಬರ್ಲೇಬೇಕಾಗಿರೋ ಅನಿವಾರ್ಯ ಕೂಡ ಇಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಹಾಗೂ ಶಾಮನೂರು ಶಿವಶಂಕರಪ್ಪ ಅವರಿಗೆ ಇದೆ. ಇನ್ನ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ನಾವ್ ಈಗಾಗಲೇ ದಾವಣಗೆರೆಯಲ್ಲಿ ಮಾಡಿರೋದ್ರಿಂದ ಅವ್ರು ಈಗಾಗಲೇ ಒಂದಷ್ಟು ಹೇಳ್ತಾ ಇರುವಂತದ್ದು ಏನು ಅಂತ ಅಂದ್ರೆ, ನಾವು ಇಲ್ಲಿ ಶಾಮನೂರು ಶಿವಶಂಕರಪ್ಪ ಹಾಗೂ ಎಸ್ ಎಸ್ ಮಲ್ಲಿಕಾರ್ಜುನ್ ಅವ್ರನ್ನ ನೋಡಿ Congress ಪರವಾಗಿ ಓಟ್ ಹಾಕ್ತೀವಿ ಅನ್ನೋ ಒಂದಷ್ಟು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ಈಗಾಗಲೇ ಒಂದಷ್ಟು ಕೆಲಸ ಕಾರ್ಯಗಳನ್ನ ಸಿದ್ದೇಶ್ವರ್ ಅವರು ಕೂಡ ಮಾಡಿದ್ದಾರೆ. ಹಾಗೆ ನಮಗೆ ಕೇಂದ್ರದಲ್ಲಿ ಮೋದಿ ಬರಬೇಕು ಅಂತ ಅಂದ್ರೆ ಇಲ್ಲಿ ನಾವು ಸಿದ್ದೇಶ್ವರ್ ಅವರ ಪತ್ನಿಯವರನ್ನ ಗೆಲ್ಲಿಸಲೇಬೇಕು ಅನ್ನೋದಷ್ಟು ವಿಚಾರಗಳನ್ನ ಸದ್ಯಕ್ಕೆ ಹೇಳ್ತಾ ಇರೋದ್ರಿಂದ ಒಂದ್ ರೀತಿಯಲ್ಲಿ ನೆಕ್ ಟು ನೆಕ್ ಫೈಟ್ ಇಲ್ಲಿ ಬೆಣ್ಣೆ ನಗರಲ್ಲಿ ಏರ್ಪಡೋದಂತೂ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಇನ್ನು ದಾವಣಗೆರೆಯಲ್ಲಿ ಒಂದಷ್ಟು ಮತದಾರರ ಅಂಕಿ ಅಂಶಗಳನ್ನ ನಾವು ನೋಡೋದಾದ್ರೆ, ಒಟ್ಟು ಮತದಾರರ ಸಂಖ್ಯೆ ನಾವು ನೋಡೋದಾದ್ರೆ ಹದಿನಾರು ಲಕ್ಷದ ತೊಂಬತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತಾರು. ಅದರಲ್ಲಿ ಪುರುಷ ಮತದಾರರು ಎಂಟು ಲಕ್ಷದ ನಲವತ್ನಾಲ್ಕು ಸಾವಿರದ ಇನ್ನೂರ ಒಂದು, ಮಹಿಳಾ ಮತದಾರರು ಎಂಟು ಲಕ್ಷದ ನಲವತ್ತೇಳು ಸಾವಿರದ ಆರ್ನೂರ ಅರವತ್ತೆರಡು ಮತದಾರರಿದ್ದಾರೆ. ಇನ್ನು ಕ್ಷೇತ್ರವಾರು ಲೆಕ್ಕಾಚಾರನ ನಾವು ತಗೊಳ್ಳೋದಾದ್ರೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಇಲ್ಲಿ ದಾವಣಗೆರೆಗೆ ಸೇರುವಂತದ್ದು. ಅದರಲ್ಲಿ ಜಗಳೂರಿನಲ್ಲಿ Devendrappa Congress M L A ಆಗಿದ್ದಾರೆ. ಇನ್ನು ಹರಪನಹಳ್ಳಿಲಿ ನಾವು ನೋಡೋದಾದ್ರೆ ಲತಾ ಮಲ್ಲಿಕಾರ್ಜುನ್ ಇವರು ಇಂಡಿಪೆಂಡೆಂಟ್ ಆಗಿ ನಿಂತು ಗೆದ್ದಂತವ್ರು. ಇವರು ಈಗಾಗಲೇ ಹೇಳಿರೋದ್ರಿಂದ Congress ಗೆ ನೇರವಾಗಿ ಇವರು ಸಪೋರ್ಟ್ ಮಾಡುವಂತದ್ದು. ಇನ್ನು ಹರಿಹರದಲ್ಲಿ ನಾವು ನೋಡೋದಾದ್ರೆ ಬಿ ಪಿ ಹರೀಶ್, ಅಲ್ಲಿ ಮಾತ್ರ BJP ಅವರು ಸದ್ಯಕ್ಕೆ ಗೆದ್ದಿದ್ದಾರೆ. ಇನ್ನು ದಾವಣಗೆರೆ ಉತ್ತರದಲ್ಲಿ ನಾವು ನೋಡೋದಾದ್ರೆ ಎಸ್ ಎಸ್ ಮಲ್ಲಿಕಾರ್ಜುನ್ ಇದ್ದಾರೆ Congress ಇಂದ. ಇನ್ನ ದಾವಣಗೆರೆ ದಕ್ಷಿಣದಲ್ಲಿ Congress ಇಂದ ಶಾಮನೂರ್ ಶಿವಶಂಕರಪ್ಪ ಇದ್ದಾರೆ. ಇನ್ನು ಮಾಯಕೊಂಡ ಇಂದ ಕೆ ಎಸ್ ಬಸವಂತಪ್ಪ ಇದ್ದಾರೆ, ಅವರು ಕೂಡ Congress ಎಂ ಎಲ್ ಎ. ಚನ್ನಗಿರಿಯಿಂದ ಬಸವರಾಜ್ ಇದ್ದಾರೆ, ಅವರು Congress ಎಂ ಎಲ್ ಎ. ಹೊನ್ನಾಳಿಯಿಂದ ಶಾಂತನಗೌಡ Congress ಎಂ ಎಲ್ ಎನೇ ಆಗಿದ್ದಾರೆ. ಹಾಗಾಗಿ ನಾವು ನೋಡೋದಾದ್ರೆ ಒಂದು ರೀತಿಯಲ್ಲಿ ಇಲ್ಲಿ ಎಲ್ಲವೂ ಎಲ್ಲಾ ಕ್ಷೇತ್ರದವರು Congress ನವರೇ ಇರೋದ್ರಿಂದ ಇಲ್ಲಿ ಪ್ಲಸ್ ಪಾಯಿಂಟ್ ಯಾರಿಗಾಗತ್ತೆ ಅಂತ ಅಂದ್ರೆ Prabha Mallikarjun ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗುವಂತ ಚಾನ್ಸಸ್ ಬಹುತೇಕವಾಗಿ ಸದ್ಯಕ್ಕೆ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಎಂಟು ವಿಧಾನಸಭಾ ಕ್ಷೇತ್ರಗಳಿದೆ. ಈ ಎಂಟು ವಿಧಾನಸಭಾ ಕ್ಷೇತ್ರಗಳು ಸೇರಿಕೊಂಡು ಇಲ್ಲಿ ಒಂದು ಲೋಕಸಭೆಗೆ ಇಲ್ಲಿ ಆಯ್ಕೆ ಮಾಡ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ಕಂಟಿನ್ಯೂ ಆಗಿ BJP ಏನ್ ಗೆದ್ಕೊಂಡು ಬರ್ತಾ ಇತ್ತು, ಎಂ ಪಿ ಎಲೆಕ್ಷನ್ ಅಲ್ಲಿ ಒಂದು BJP ತನ್ನ ಭದ್ರಕೋಟೆಯಾಗಿ ಮಾಡಿಕೊಂಡಿತ್ತು ಬೆಣ್ಣೆ ನಗರಿಯನ್ನ. ಸೊ ಈ ಒಂದು ಭದ್ರಕೋಟೆಯನ್ನ ಛಿದ್ರ ಮಾಡುವಂತ ಅವಕಾಶ Congress ಗೆ ಈ ಬಾರಿ ಏನಾದ್ರೂ ಒಲಿದು ಬರುತ್ತಾ? ಈ ರೀತಿಯ ಒಂದಷ್ಟು ಕ್ಷೇತ್ರವಾರು ಲೆಕ್ಕಾಚಾರಗಳನ್ನ ನಾವು ಗಮನಿಸ್ತಾ ಬರ್ತಿದ್ರೆ ಜನಗಳು ಯಾರ ಕಡೆ ಒಲವನ್ನ ತೋರಿಸ್ಬೋದು? ಇಲ್ಲಿ BJP ಗೆ ಗೆಲುವು ಸಿಗ್ಬೇಕು ಅಂತ ಅಂದ್ರೆ ಈ ಹಿಂದೆ ಯಾವ ರೀತಿಯಾಗಿ ಆ ಕೆಲಸವನ್ನ ಮಾಡಿದ್ರು ಜಿ ಎಂ ಸಿದ್ದೇಶ್ವರ್ ಅವರು, ಆ ಕೆಲಸ ಜನಗಳಿಗೆ ಎಷ್ಟರ ಮಟ್ಟಿಗೆ ಉಪಯೋಗ ಆಗಿದೆ, ಎಷ್ಟರ ಮಟ್ಟಿಗೆ ಖುಷಿ ತಂದು ಕೊಟ್ಟಿದೆ, ಎಷ್ಟರ ಮಟ್ಟಿಗೆ ಇಷ್ಟ ಆಗಿದೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಇನ್ನೊಂದ್ ಕಡೆ ದಾವಣಗೆರೆಯಲ್ಲಿ ಹಿನ್ನೆಲೆ ನಾವು ಗಮನಿಸೋದಾದ್ರೆ ಶಾಮನೂರ್ ಶಿವಶಂಕರಪ್ಪ ಹಾಗೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಈಗ ಈ ಬಾರಿ ಮಂತ್ರಿ ಕೂಡ ಆಗಿರೋದ್ರಿಂದ ಈ ಹಿಂದೆ ನಾನು ಹೇಳಿದಾಗೆ ಒಂದು ದೊಡ್ಡ ಜವಾಬ್ದಾರಿ ಕೂಡ ಹೌದು ಪತ್ನಿಯನ್ನ ಗೆಲ್ಲಿಸ್ಕೊಂಡ್ ಬರ್ಲಿಕ್ಕೆ. ಸೊ Congress ನವರಿಗೆ ದಾವಣಗೆರೆ ತಮ್ಮ ತೆಕ್ಕೆಗೆ ಹಾಕಿಕೊಳ್ಳಬೇಕೆಂದ್ರೆ ಈ ರೀತಿಯ ಒಂದಷ್ಟು ಸ್ಟ್ರಾಟಜಿನ ಕೂಡ ಅವರು ಮಾಡ್ಬೇಕಾಗತ್ತೆ. ಅಂಡ್ ಸ್ಟ್ರಾಟಜಿ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ ಆಗಿ ಕಾಡ್ತಾ ಇದೆ. ಹಾಗೆ ಅಲ್ಲಿನ ಜನರು ನೋಡೋದಾದ್ರೆ ಈ ಹಿಂದೆ ಒಂದು ಗ್ರೌಂಡ್ ರಿಪೋರ್ಟ್ ಮಾಡುವಂತ ಸಂದರ್ಭದಲ್ಲೂ ಕೂಡ ಫಿಫ್ಟಿ ಫಿಫ್ಟಿ ಆಗಿ ಇದ್ರು. ಸೊ ಮೋದಿ ಗೆಲ್ಲಿಸ್ಬೇಕು ಅಂತ ಅಂದ್ರೆ ಇಲ್ಲಿ ಜಿ ಎಂ ಸಿದ್ದೇಶ್ವರ್ ಅವರ ಪತ್ನಿಯನ್ನ ಗೆಲ್ಲಿಸ್ಕೊಡ್ಬೇಕಾಗತ್ತೆ. ಇಲ್ಲ ನಮಗೆ ಇಲ್ಲಿ Congress ಬೇಕು ಅಂತ ಅಂದ್ರೆ ಸೊ ವ್ಯಕ್ತಿನ ನಾವು ನೋಡ್ತೀವಿ ಅಂತ ಅಂದ್ರೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ. ಸೊ ಇಲ್ಲಿ Prabha Mallikarjun ಅವ್ರಿಗೆ ಓಟ್ ಹಾಕ್ಬೇಕಾಗತ್ತೆ. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಒಂದು ಫೈಟ್ ಅಂತೂ ಪಕ್ಕ ಅನ್ನೋದು ಇಲ್ಲಿ ಕನ್ಫರ್ಮ್ ಆಗಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ. ಆದ್ರೆ ಜನರ ಮನಸ್ಸಲ್ಲಿ ಯಾರಿಗೆ ಮತವನ್ನ ಹಾಕ್ಬೇಕು ಅನ್ನೋದು ಜನರ ಅಭಿಪ್ರಾಯವೇ ಇಲ್ಲಿ ಬಹುಮುಖ್ಯ ಆಗಿ ಕಾಣುವಂಥದ್ದು. ಹಾಗಾಗಿ ಸೊ ಫೈನಲ್ ಆಗಿ ದಾವಣಗೆರೆ ಯಾರ ತೆಕ್ಕೆಗೆ ಸೇರ್ಬೇಕು ಅನ್ನೋದು ದಾವಣಗೆರೆ ಜನಗಳೇ ಇಲ್ಲಿ ಡಿಸೈಡ್ ಮಾಡಬೇಕಾಗಿರುವಂತದ್ದು. ಯಾಕಂದ್ರೆ ಮತದಾರ ಪ್ರಭುಗಳು ಅವರೇ ಆಗಿರೋದ್ರಿಂದ ಸೊ ಈ ಬಾರಿ ಯಾರಿಗೆ ದಾವಣಗೆರೆ, ಯಾವ ಒಂದು ಪಕ್ಷಕ್ಕೆ ದಾವಣಗೆರೆ ಸೇರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಸೊ ಇವತ್ತು ಈ ಒಂದು ಕ್ಷೇತ್ರದ ಮಾಹಿತಿನ ಸದ್ಯಕ್ಕೆ ನಾನು ನಿಮ್ಗೆ ಕೊಟ್ಟಿರುವಂತದ್ದು. ಅಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Oneindia Kannada.